ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ ಟಾಪಿಕ್ ಏನು ಅಂತ ತಮ್ಮೆಲ್ರಿಗೂ ಆಲ್ರೆಡಿ ತಿಳಿದಿದೆ ಅನ್ಕೋತೀನಿ. ಅದೇನೆಂದರೆ ಹೆಣ್ಮಕ್ಳಿಗೆ ಮೂಡ್ ಸ್ವಿಂಗ್. ಹೌದು, ಈ ಮೂಡ್ ಸ್ವಿಂಗ್ ಅನ್ನೋದು ಏನಕ್ಕೆ ಬರುತ್ತೆ, ಅದು ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಯಾಕೆ ಬರುತ್ತೆ, ಇದರಿಂದ ಆಗೋ ಪರಿಣಾಮ ಏನು, ಇದರಿಂದ ಆಗೋ ಕೆಲವೊಂದಷ್ಟು ಸೈಡ್ ಎಫೆಕ್ಟಿಂದ ನಮಗೆ ಯಾವ್ಯಾವ ರೀತಿ ತೊಂದರೆ ಆಗುತ್ತೆ, ಹಾಗೂ ಇದನ್ನೆಲ್ಲ ನಾವು ಯಾವ ರೀತಿ ಕಂಟ್ರೋಲ್ ಇಟ್ಕೊಂಡು ನಮ್ಮ ಮೂಡ್ ಸ್ವಿಂಗ್ಸ್ನ ಆದಷ್ಟು ಕಡಿಮೆ ಮಾಡ್ಕೊಂಡು ಯಾವ ರೀತಿ ನಾವು ನಮ್ಮ ಲೈಫ್ನಲ್ಲಿ ನೆಮ್ಮದಿಯಿಂದ ಅತಿ ಟೆನ್ಷನ್ ಇಲ್ದಲೆ ನಮ್ಮ ಹೆಲ್ತ್ನ ಹಾಗೂ ನಮ್ಮ ಮೆಂಟಲ್ ಹೆಲ್ತ್ನ ಯಾವ ರೀತಿ ಕಂಟ್ರೋಲ್ ಇಟ್ಕೊಬೇಕು ಅನ್ನೋದೊಂದು ಇವೆಲ್ಲ ಪ್ರಮುಖ ವಿಷಯಗಳು ಈ ಒಂದು ವ್ಲಾಗ್ನಲ್ಲಿ ತಿಳಿತಾ ಬರುತ್ತೆ. ಮೊದಲನೇದಾಗಿ ನಾವು ಏನು ಮಾಡ್ತೀವಿ ಅಂದರೆ ಆದಷ್ಟು ಫ್ಯಾಮಿಲಿ. ಹೌದು, ನಾವು ನಮಗಿಂತ ಜಾಸ್ತಿ ಗಮನನ ಫ್ಯಾಮಿಲಿಗೆ ಕೊಡ್ತೀವಿ. ಅಂದರೆ ಒಂದು ಮಗುಗೆ ತಿನ್ಸೋದಾಗಲಿ, ಅದಕ್ಕೆ ಒಂದು ಒಳ್ಳೆ ನ್ಯೂಟ್ರಿಷನ್ ಫುಡ್ಡಾಗಲಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನ.
ಅದರ ಜೊತೆ ನಮ್ಮ ಮಗು ಯಾವ ಥರ ಓದ್ತಾ ಇದೆ, ಯಾವ ಥರ ಎಜುಕೇಷನ್ ಕೊಡಿಸ್ಬೇಕು ಅಂದ್ಕೊಂಡು ಅವ್ರ ಎಜುಕೇಷನ್ ಕಡೆ ಗಮನ,
ಆ ರೀತಿ ಒಂದು ಯೋಚನೆ. ಅದನ್ನು ಬಿಟ್ಟರೆ ಇನ್ನು ಫ್ಯಾಮಿಲಿನಲ್ಲಿ ಹಸ್ಬೆಂಡ್ಗೆ ಕೆಲವೊಂದಷ್ಟು ಸಪೋರ್ಟಿವ್ ಆಗಿ ಅದು ಕೆಲವೊಂದು ಅವ್ರಿಗೆ ಕಮಿಟ್ಮೆಂಟು, ಅಡ್ಜಸ್ಟ್ಮೆಂಟು ಇವೆಲ್ಲದಕ್ಕೂ ಒಗ್ಗಿಸ್ಕೊಂಡು ಅದರ ಜೊತೆಗೆ ಓವರಾಲು ನಾವು ಒಂದು ಫ್ಯಾಮಿಲಿನಲ್ಲಿ ಪ್ರತಿಯೊಂದು ಟಾಸ್ಕ್ನ ನೀಟಾಗಿ ಮಾಡ್ಕೊಂಡು ಬರ್ತೀವಿ. ಏನಂದರೆ ಅದ್ರ ಕಡೆ ಹೆಚ್ಚಿನದಾಗಿ ಗಮನ ಕೊಟ್ಟಂಗೆ ನಾವು ನಮ್ಮ ಕಡೆ ಗಮನಗಳನ್ನಂತೂ ನಾವು ಕೊಡೋದೇ ಇಲ್ಲ. ಅವ್ರಿಗೆ ಯಾವ ರೀತಿ ಊಟ ಇಷ್ಟ ಆಗುತ್ತೆ, ಯಾವ ರೀತಿ ತಿಂಡಿ ಇಷ್ಟ ಆಗುತ್ತೆ, ಯಾವ ಥರ ಮಾಡಿದ್ರೆ ಅವ್ರುಗಳಿಗೆಲ್ಲ ಕಂಫರ್ಟೇಬಲ್ ಆಗಿರುತ್ತೆ ಅಂದ್ಬಿಟ್ಟು ನಾವು ಜಾಸ್ತಿ ಯೋಚನೆ ಮಾಡೋದೇ ಗಂಡ, ಮಕ್ಕಳು, ಫ್ಯಾಮಿಲಿ ಈ ಥರ ಯೋಚನೆ ಮಾಡ್ತಾ ಹೋಗ್ತೀವಿ. ಈ ಯೋಚನೆ ಒಳ್ಳೆಯದೇ, ಬಟ್ ಏನಂದರೆ ನಮ್ಮ ಬಗ್ಗೆ ನಾವು ಆದಷ್ಟು ಕೇರಿಂಗ್ ತಗೊಳ್ದಲ್ಲೇ ನಮ್ಮ ಕಡೆ ಹೆಚ್ಚಿನ ಗಮನ ನಾವು ಗಮನ ಕೊಡ್ತಲೇ ಈ ಥರ ಎಲ್ಲ ಗಮನ ಕೊಡ್ಕೊಂಡು ಕೊಡ್ಕೊಂಡು ಏನು ಮಾಡ್ತೀವಿ, ನಮ್ಮ ಮೇಲೆ ನಮಗೆ ಇಂಟ್ರೆಸ್ಟ್ ಇಲ್ದಂಗೆ ಮಾಡ್ಕೊತೀವಿ. ಯಾವ ಥರ ಬಿಡು, ಫಸ್ಟು ಕೆಲಸ ಇದೆ, ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡೋಣ. ಏನಂದರೆ
ಬೆಳಗ್ಗೆಯಿಂದ ಸಂಜೆ ತನಕ ಯಾವ್ಯಾವ ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೊಬಿಡೋದು ಫಸ್ಟು.
ಎಲ್ಲದ್ರ ಕಡೆ ಗಮನ ಕೊಡ್ತಾ ಹೋಗ್ತೀವಿ ಹೊರತು ನಮ್ಮ ಮೇಲೆ ಏನಿದೆ ಆ ರೀತಿ ಗಮನ ಕೊಡೋದು ನಾವು ಆದಷ್ಟು ಕಡಿಮೆ ಮಾಡ್ಕೋತಾ ಹೋಗ್ತೀವಿ. ಟೈಮ್ ಟೈಮ್ ಸರಿಯಾಗಿ ತಿನ್ನೋದಿಲ್ಲ, ಬಿಡೋ ಆಮೇಲೆ ತಿಂದ್ರಾಯ್ತು, ಏನು ಮನೇಲೇ ಇರ್ತೀವಲ್ಲ, ಯಾವುದೋ ಒಂದು ಕೆಲಸ ಫಸ್ಟ್ ಮುಗಿಸ್ಕೊಂಬಿಡೋಣ, ಆಮೇಲೆ ಮಿಕ್ಕಿದ್ದು ನೋಡೋಣ ಅಂದ್ಕೊಂಡು ಕಾಫಿನೋ ಟೀನೋ ಕುಡಿಯೋದು ಅಥವಾ ಏನೋ ಒಂದು ಅದು ಇದು ಬೇಕಾಬಿಟ್ಟಿ ತಿನ್ನೋದು, ಈ ರೀತಿ ಎಲ್ಲ ಮಾಡ್ತಾ ಇದೇನಾಗುತ್ತೆ, ನಮ್ಮ ದೇಹಕ್ಕೆ ಬೇರೆ ರೀತಿಯೇ ಪರಿಣಾಮ ಬೀರ್ತಾ ಹೋಗುತ್ತೆ. ಇದರಿಂದನೂ ಕೂಡ mood swings ಆಗೋ ಚಾನ್ಸಸ್ ಇದೆ. ಯಾಕಂದರೆ ಗಟ್ ಹೆಲ್ತ್ ಅಂದರೆ ನಮ್ಮ ದೇಹದೊಳಗಡೆ ಒಂದು ಕರುಳಿಂದ ಜೀರ್ಣ ವ್ಯವಸ್ಥೆ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಅದನ್ನು ನಾವು ಯಾವ ರೀತಿ ಪರ್ಫೆಕ್ಟಾಗಿ ಒಂದು ಹೆಲ್ತ್ಫುಲ್ಲಾಗಿ ಅಂದರೆ ಆರೋಗ್ಯಕರವಾಗಿ ಇಟ್ಕೋತೀವಿ, ಅದು ಕೂಡ ನಮ್ಮ ಮೆದುಳಿನ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಏನಾದರೂ ಆ ರೀತಿ ನಾವು ಜೀರ್ಣ ವ್ಯವಸ್ಥೆನ ಕರೆಕ್ಟಾಗಿ ಇಟ್ಕೊಳ್ಳಿಲ್ಲ, ಅದಕ್ಕೊಂದು ಒಳ್ಳೆ ನ್ಯೂಟ್ರಿಷನ್ ಅಂದರೆ ಪೌಷ್ಟಿಕವಾದ ಆಹಾರವನ್ನು ನಾವು ಕರೆಕ್ಟಾಗಿ ನಾವು ನೀಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಈ ಥರ ಎಲ್ಲ ಅದು ನಮ್ಮ ಮೆದುಳಿನ ಮೇಲೆ ಪರಿಣಾಮ ಬೀರಿ ನಮಗೆ ಮೂಡ್ ಸ್ವಿಂಗಿಗೆ ಒಂದು ರೀತಿ ದಾರಿ ಮಾಡಿಕೊಡುತ್ತಂತಲೇ ಹೇಳ್ಬೋದು. ಅದಲ್ದಲೆ ಹೆಣ್ಮಕ್ಳಿಗೆ ಕೆಲವೊಂದಷ್ಟು ಪೀರಿಯಡ್ಸ್ ಪ್ರಾಬ್ಲಮಲ್ಲೂ ಅಷ್ಟೇ ಬದಲಾವಣೆಗಳು ಸಾಕಷ್ಟು ಆಗುತ್ತೆ. ಇದರಿಂದ ಕೂಡ
mood swings ಆಗೋ ಚಾನ್ಸಸ್ ಕೂಡ ಇರುತ್ತೆ. ಏನಿದು ಮೂಡ್ ಸ್ವಿಂಗ್ಸು ಅಂದರೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಈಗ ಚೆನ್ನಾಗೇ ಇರ್ತೀವಿ, ಆರಾಮಾಗೇ ಇರ್ತೀವಿ ಅಂದ್ಕೊಳ್ಳಿ, ಇದ್ದಕ್ಕಿದ್ದಂಗೆ ಏನೋ ಒಂಥರ ಅಳು ಬರೋದು, ಸಡನ್ನಾಗಿ ಕೋಪ ಬರೋದು, ಸಡನ್ನಾಗಿ ಏನಾದರೂ ಬೇಜಾರಾಗೋದು. ಒನ್ ಟೈಮ್ ಇದ್ದಂಗೆ ಜ್ಞಾನ ಇನ್ನೊಂದು ಟೈಮ್ ಇರೋದೇ ಇಲ್ಲ. ಒಂದೊಂದು ಟೈಮ್ ನಮಗೆ ಗೊತ್ತಾಗಲ್ಲ ಏನಾಗ್ತಿದೆ, ಎಲ್ಲ ಚೆನ್ನಾಗೇ ಇದ್ದೀವಲ್ಲ, ಯಾಕೆ ಈ ರೀತಿ ಆಗ್ತಿದೆ ಅಂತ ಒಂದೊಂದು ಟೈಮ್ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಆ ರೀತಿ ಇರುತ್ತೆ. ಒಂದೊಂದು ಟೈಮ್ ಖುಷಿ ಖುಷಿಯಾಗಿ ಈಗ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾನೆ ಇರ್ತೀವಿ, ಇದ್ದಕ್ಕಿದ್ದಂಗೆ ಕೋಪ ಮಾಡ್ಕೊಬಿಡೋದು, ಏನೋ ಒಂಥರ ತುಂಬ ಮೂಡ್ ಅಪ್ಸೆಟ್ಟಾಗಿ ಕೂತ್ಕೊಳ್ಳೋದು, ಈ ರೀತಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಇದಕ್ಕೆಲ್ಲ ಏನು ರೀಸನ್ ಅಂದರೆ, ಒಂದು ಆಹಾರ ಪದ್ಧತಿ, ಅದನ್ನು ನಾವು ಕರೆಕ್ಟಾಗಿ ಇಟ್ಕೊಳ್ಳಿಲ್ಲ ಅಂದರೆ ಮೊದಲನೇದಾಗಿ ಇದೇ ನಮಗೆ ಮೂಡ್ ಸ್ವಿಂಗ್ಸ್ಗೆ ಕಾರಣ ಮಾಡಿಕೊಡೋದು. ಎರಡನೇದಾಗಿ ಪೀರಿಯಡ್ಸ್ ಪ್ರಾಬ್ಲಮ್ಮು. ಯಾವ ರೀತಿ ಅಂದರೆ, ಈಗ ಪೀರಿಯಡ್ಸ್ ಆಗಬೇಕಂದ್ರೆ ಅದೇನು ಸಾಮಾನ್ಯ ಅಲ್ಲ, ಒಂದು ಹೆಣ್ಣಿನ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳು ಹಾಗೆ ಈ ರೀತಿ ಆಗೋದು, ಅದರಿಂದ ಕೂಡ ಇದೊಂದು ದಾರಿ ಮಾಡಿಕೊಡುತ್ತೆ. ನೆಕ್ಸ್ಟಾಗಿ ಯಾವ ರೀತಿ ಅಂದರೆ, ಇವಾಗ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಈಗ ಒಂದು ಮಗುಗೆ ನಾವು ಜನ್ಮ ಕೊಡ್ತಾಯಿದ್ದೀವಿ ಅಂತ ಬಂದರೆ ನಮ್ಮ ದೇಹದಲ್ಲಿ ನಾನಾ ರೀತಿಯಲ್ಲಿ ಬದಲಾವಣೆಗಳಾಗುತ್ತೆ. ಇದರಿಂದನೂ ಕೂಡ mood swings, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಸ್ಟಾರ್ಟಾಗಿ ಆಗೋ ಚಾನ್ಸಸ್ ಇರುತ್ತೆ. ಅದರ ನಂತರ ಆಫ್ಟರ್ ಡೆಲಿವರಿ ಕೂಡ ಅದೇ ರೀತಿ, ಮಗು ಆದಮೇಲೆ ಒಂದು ಹೊಸ ತಾಯ್ತನ, ಮಗುನ ಯಾವ ರೀತಿ ನೋಡ್ಕೊಬೇಕು, ಯಾವ ಥರ ಕೇರ್ ಮಾಡಬೇಕು ಅಂತ ನಮಗೆ ತಿಳಿದೇ ಇರಲ್ಲ. ಆಗಿನ ಟೈಮಲ್ಲಿ ಏನಾಗುತ್ತೆ, ಇದ್ದಕ್ಕಿದ್ದಂಗೆ ಒಂದಷ್ಟು ಸ್ಟ್ರೆಸ್ಗಳು ಬರುತ್ತೆ. ಈಗ ಬ್ರೆಸ್ಟ್ ಫೀಡಿಂಗ್ ಜರ್ನಿನಲ್ಲೂ ಹಾಗೇನೆ, ಅಯ್ಯೋ ಮಗುಗೆ ಹಾಲು ಬರ್ತಾಯಿದೆಯಾ ಇಲ್ವಾ, ಯಾವ ರೀತಿ, ಈ ಥರ ಎಲ್ಲ ಟೆನ್ಷನ್ ತಗೊಳ್ಳೋದು. ಏನಂದರೆ ಜಾಸ್ತಿ ಏನು ಮಾಡ್ತೀವಿ, ಇದ್ದಕ್ಕಿದ್ದಂಗೆ ಏನೇನೋ ಯೋಚನೆಗಳು, ನಾನು ಕರೆಕ್ಟಾಗಿ ಒಂದು ಮಗುನ ಸಾಕ್ತೀನ, ನೋಡ್ಕೊತೀನ, ಈ ರೀತಿ ಎಲ್ಲ ಆಗ್ತಾಯಿದೆ ಅಂದ್ಕೊಂಡು ಮೈಂಡೆಲ್ಲ ಅಷ್ಟೇ ಡಿಸ್ಟರ್ಬ್ ಆಗಿಬಿಟ್ಟಿರುತ್ತೆ. ಆಫ್ಟರ್ ಡೆಲಿವರಿ ಹಾಗೇ ಪ್ರೆಗ್ನೆಂಟ್ ಟೈಮಲ್ಲಿ ಒಂಥರ, ಬಟ್ ಪ್ರೆಗ್ನೆಂಟಾಗಿ ಒಂದು ಮಗುಗೆ ಒಂದು ಜನ್ಮ ಕೊಡ್ತೀವಿ ಅಂದರೆ ಆಗಿನ ಟೈಮಲ್ಲೂ ಅದೇ ರೀತಿಯೇ ಮನಸ್ಥಿತಿ ಸರಿಯಾಗೇ ಇರಲ್ಲ ಆಗಿನ ಟೈಮಲ್ಲಿ. ಸೊ ಈ ರೀತಿ ನಾನಾ ದಾರಿಗಳ ಮೂಲಕನೇ ನಮಗೆ mood swings ಬರೋದಕ್ಕೆ ಒಂದು ಕಾರಣ ಅಂತಲೇ ಹೇಳ್ಬೋದು. ಇದರಿಂದ ನಾವು ಆಚೆ ಬರೋದು ಹೇಗೆ ಅಂತ ತಿಳ್ಕೊಬೇಕಂತ ಹೋದರೆ, ಮೊದಲನೇದಾಗಿ ನಮ್ಮ ಗಟ್ ಹೆಲ್ತ್ ಹೇಳ್ದಂಗೆ ನಮ್ಮ ಒಂದು ಕರುಳಿನ ಜೀರ್ಣಕ್ರಿಯೆನ ನಾವು ಪರ್ಫೆಕ್ಟಾಗಿ ನೀಟಾಗಿ ನೋಡ್ಕೊಬೇಕು. ಯಾವ ಥರ ಅದಕ್ಕೊಂದು ಒಳ್ಳೆ ನ್ಯೂಟ್ರಿಷನ್ ಫುಡ್ಡು, ಹೌದು ನಾವು ಅದು ಇದು ಎಲ್ಲ ತಿನ್ಕೊಂಡು ಬೇರೆ ಥರ ಎಲ್ಲ ಇಟ್ಕೊಳ್ಳೋ ಬದಲು ನೀಟಾಗಿ ನಮ್ಮ ದೇಹಕ್ಕೆ ನಾವು ಒಂದಷ್ಟು ಒಳ್ಳೆ ರೀತಿಯ ಆಹಾರ ಕೊಡಬೇಕು, ಹೌದಲ್ವ? ಯಾಕಂದರೆ ಜೊತೆಯಲ್ಲಿ ಯಾರಿರ್ತಾರೆ ಯಾರಿರಲ್ಲ ಅನ್ನೋದಕ್ಕಿಂತ ಮುಖ್ಯ ಲೈಫ್ ಲಾಂಗು ಫಸ್ಟು ನಮ್ಮನ್ನು ನಾವು, ಅಂದರೆ ನಮ್ಮ ದೇಹ ನಮ್ಮ ಆತ್ಮನೇ ಅಲ್ವ ನಮ್ಮ ಜೊತೆ ಇರೋದು. ಸೊ ಇದನ್ನು ನಾವು ಪರ್ಫೆಕ್ಟಾಗಿ ಇಟ್ಕೋಬೇಕು ಅಂದರೆ ಒಂದು ಒಳ್ಳೆ ನ್ಯೂಟ್ರಿಷನ್ ಫುಡ್ನ ನಾವು ತಗೋತಾ ಬರಬೇಕು. ಮೇಯ್ನ್ ರೀಸನ್ ಬಂದು ಇದೆ ನ್ಯೂಟ್ರಿಷನ್ ಫುಡ್ ಆಯ್ತಲ್ವ. ನೆಕ್ಸ್ಟ್ ಬಂದು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಊಟದ ಜೊತೆಗೆ ನಮ್ಮದು ಕೆಲವೊಂದಷ್ಟು ಹ್ಯಾಬಿಟ್ಗಳು ಯಾವ ಥರ, ನಾವು ಬೆಳಗ್ಗೆ ಹೊತ್ತು ಎದ್ದು ಏನಾದರೂ ಬ್ರೀತಿಂಗ್ ಎಕ್ಸಸೈಸು ಅಥವಾ ಏನಾದರೂ ಕೆಲವೊಂದಷ್ಟು ವ್ಯಾಯಾಮಗಳು ಅಥವಾ ಔಟ್ಸೈಡೆಲ್ಲ ಹೋಗಿ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋದು, ಈ ಥರ ಮಾಡೋದ್ರಿಂದನೂ ಅಷ್ಟೇ ನಮ್ಮ ದೇಹಕ್ಕೂ ಒಳ್ಳೆಯದು ಹಾಗೂ ಮನಸ್ಸಿಗೂ ಅಷ್ಟೇ ತುಂಬ ಒಂದು ಒಳ್ಳೆ ರೀತಿ ಬೆನಿಫಿಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಟೈಮ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ನಮಗಂತ ಬೆಳಗ್ಗೆ ಅಥವಾ ಸಂಜೆ ಒಂದು 10ರಿಂದ 15 ನಿಮಿಷ ಟೈಮ್ ಮಾಡ್ಕೊಂಡು ನಾವೇನು ಮಾಡಬೇಕು, ಒಂದಷ್ಟು ಎಕ್ಸಸೈಸು ಅಥವಾ ಒಂದಷ್ಟು ವಾಕಿಂಗ್ ಏನಾದರೂ ಮಾಡಿದ್ರೆ ಇದು ಕೂಡ ಒಂದು ರೀತಿ ಬೆನಿಫಿಟ್ ಕೊಡುತ್ತೆ. ನೆಕ್ಸ್ಟ್ ಯಾವ ರೀತಿ, ಈಗ ಪ್ರೆಗ್ನೆಂಟ್ ಟೈಮಲ್ಲೂ ಅಷ್ಟೇ ಪರ್ಫೆಕ್ಟಾಗಿ ಎಲ್ಲ ರೀತಿ ಡಾಕ್ಟ್ರು ಏನೇನು ಸಜೆಸ್ಟ್ ಮಾಡಿರ್ತಾರೆ ಆ ರೀತಿ ಎಲ್ಲ ಅವ್ರು ಏನೇನು ಹೇಳ್ತಾರೆ ಆ ಮೆಡಿಸಿನ್ಸ್ ಆಗಲಿ, ಅವ್ರು ಹೇಳ್ದಷ್ಟು ಕೆಲವೊಂದಷ್ಟು ಡಯಟಿಂಗ್ ಫುಡ್ಗಳು ಏನೇನಿರುತ್ತೆ ಅದನ್ನೆಲ್ಲ ತಗೊತಾ ಬಂದರೆ ಆ ಪ್ರೆಗ್ನೆಂಟ್ ಟೈಮಲ್ಲೂ ಅಷ್ಟೇ ಬರೋ ಮೂಡ್ ಸ್ವಿಂಗ್ಸ್ನ ಒಂದು ಕಂಟ್ರೋಲಿಂಗಲ್ಲಿ ನಾವು ಇಟ್ಕೊಬೋದು. ಜೊತೆಗೆ ಬಾಣಿಂತನದಲ್ಲೂ ಹಾಗೇ ಏನಂದರೆ ಯಾವ ರೀತಿ ಇರುತ್ತೆ, ಒಂದಷ್ಟು ಒಳ್ಳೆ ರೀತಿಯ ಪೋಷಕಾಂಶವಾದ ಆಹಾರಗಳನ್ನ ನಾವು ಸೇವಿಸ್ತಾ ಬಂದರೆ ನಮ್ಮ ದೇಹ ಕೂಡ ಒಂದು ಗಟ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ಮಗುನೂ ಕೂಡ ನಾವು ಕುಡಿಸೋ ಬ್ರೆಸ್ಟ್ ಮಿಲ್ಕಿಂದ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ. ಸೊ ಹಾಗಾಗಿ ನಾವು ಮೇಯ್ನ್ ಫಸ್ಟ್ ಎಲ್ಲದಕ್ಕೂ ಆದ್ಯತೆ ಕೊಡೋದೇ ಫಸ್ಟು ನಾವು ತಗೊಳ್ಳೋ ಒಂದು ಒಳ್ಳೆ ಪೌಷ್ಟಿಕವಾದ ಆಹಾರ ಅಂತಲೇ ಹೇಳ್ಬೋದು. ಇದರಿಂದನೇ ಅರ್ಧಕ್ಕರ್ಧ ನಮ್ಮ mood swings ಕಂಟ್ರೋಲ್ ಬರುತ್ತೆ. ಯಾವಾಗಲೂ ಅದು ಇದು ಅಂದ್ಕೊಂಡು ಬೇರೆದ್ರ ಕಡೆ ಎಲ್ಲ ಕೆಲಸದ ಕಡೆ ಎಲ್ಲ ಗಮನ ಕೊಡ್ತಾ ಇರೋ ಬದಲು ಅದ್ರ ಜೊತೆಗೆ ನಾವು ನಮ್ಮದೇ ಆದಂತಹ ಕೆಲವೊಂದಷ್ಟು ಆದ್ಯತೆಗಳನ್ನ ಕೊಡ್ಕೊತಾ ಬರಬೇಕು. ಈಗಿನ ಇದರಲ್ಲಂತೂ ಪ್ರತಿಯೊಂದು ಹೆಣ್ಮಕ್ಳಿಗೆಲ್ಲ ಆಫ್ಟರ್ ಡೆಲಿವರಿ ಒಂದು ಸರ್ವೇ ಸಾಮಾನ್ಯವಾಗಿದೆ. ಏನಾಗಿದೆ ಅಂದರೆ ಬ್ಯಾಕ್ ಪೇನ್ ಪ್ರತಿಯೊಬ್ಬರು ಕೂಡ ಅಷ್ಟೇ ಬೆನ್ನೋವು ಬೆನ್ನೋವು ಅಂತಲೇ ಇರ್ತಾರೆ. ಇದಕ್ಕೂ ಅಷ್ಟೇ ಬೆನ್ನೋವು ಕಂಟ್ರೋಲ್ ಇರಬೇಕಂದ್ರೆ ಮೇಯ್ನ್ ಬಂದು ನಾವು ಪ್ರೋಟೀನ್ ಇರೋ ಅಂತಹ ಆಹಾರ, ಕ್ಯಾಲ್ಶಿಯಮ್ ಇರೋ ಅಂಥದ್ದು ಪ್ರತಿಯೊಂದು ಅಷ್ಟೇ ತಗೊಳ್ಬೇಕು. ಏನಂದರೆ ರೈಸಿಗೆ ಕಂಪೇರ್ ಮಾಡಿದ್ರೆ ಮುದ್ದೆನಲ್ಲಿ ತುಂಬಾ ಒಂದೊಳ್ಳೆ ಬೆನಿಫಿಟ್ ಇದೆ ಅಲ್ವಾ. ಹಾಗಾಗಿ ನಾವೇನು ಮಾಡಬೇಕು, ನಮ್ಮ ಒಂದು ಈಗ ದಿನಚರಿನಲ್ಲಿ ಊಟ ಏನಿದೆ ಅದ್ರ ಜೊತೆ ಆದಷ್ಟು ಪ್ರೋಟೀನ್ ಇರುವಂತಹ ಕಾಳಾಗಲಿ, ಈ ರಾಗಿ ಮುದ್ದೆ ಆಗಲಿ, ಪ್ರತಿಯೊಂದು ಅಷ್ಟೇ ಅದನ್ನು ತಗೊತಾನೆ ಬರಬೇಕು. ಅದರ ಜೊತೆಗೆ ಮೇಯ್ನಾಗಿ ಕೆಲವರು ಹಾಲು ಕುಡಿಯಲ್ಲ, ಇನ್ನು ಕೆಲವರು ತುಪ್ಪ ಎಲ್ಲ ತಿನ್ನಲ್ಲ, ಕೆಲವ್ರಿಗೆ ಏನಂದರೆ ಈ ಹ್ಯಾಬಿಟ್ಟೇ ಇರಲ್ಲ. ಇದಂತೂ ತುಂಬ ತಪ್ಪಂತಲೇ ಹೇಳ್ಬೋದು. ಏನಂದರೆ ಆಫ್ಟರ್ ಡೆಲಿವರಿ ಆದಮೇಲೆ ಏನಾಗುತ್ತೆ ಅಂದರೆ ಬಾಡಿನಲ್ಲಷ್ಟು ಕ್ಯಾಲ್ಶಿಯಮ್ ಅಂತೂ ಇರೋದೇ ಇಲ್ಲ. ಆದಷ್ಟು ಅರ್ಧಕ್ಕರ್ಧ ನಮ್ಮ ಶಕ್ತಿ ಕಡಿಮೆ ಆಗಿರೋದೇ ಆಗಿನ ಟೈಮಲ್ಲಿ. ಅದನ್ನೆಲ್ಲ ನಾವು ಮತ್ತೆ ವಾಪಸ್ ತಗೋಬೇಕು ಅಂದರೆ ಡೈಲಿ ಒಂದು ಗ್ಲಾಸ್ ಹಾಲನ್ನಂತೂ ಕುಡಿಲೇಬೇಕು. ಅದ್ರ ಜೊತೆಗೆ ಶುಗರ್ ಸೇರಿಸೋ ಬದಲು ನಾವೇನು ಮಾಡಬೇಕು, ಒಂದು ಚಿಟಕಿ ಅಷ್ಟು ಅರಿಶಿನ ಪುಡಿ ಸೇರಿಸಿ ತಗೊಳ್ಳೋದ್ರಿಂದ ಒಂದು ಒಳ್ಳೆ ಬೆನಿಫಿಟ್ ಕೊಡುತ್ತಂತಲೇ ಹೇಳ್ಬೋದು. ಅದರ ಜೊತೆಗೆ ತುಪ್ಪ ಕೂಡ ಅಷ್ಟೇ, ನಾವು ತಿನ್ನೋ ಊಟದಲ್ಲಿ ದಿನಕ್ಕೆ ಒಂದು 2 ಸ್ಪೂನ್ ಆದರೂ ತುಪ್ಪ ಇರಲೇಬೇಕು. ಯಾಕಂದರೆ ಕೆಲವ್ರು ಏನು ತಿಳ್ಕೊತಾರೆ ಅಂದರೆ, ಓ ಈಗ ತುಪ್ಪ ತಿನ್ನೋದ್ರಿಂದ ತುಂಬ ದಪ್ಪ ಆಗ್ತೀವಿ, ವೆಯ್ಟ್ ಗೇನ್ ಆಗುತ್ತೆ, ಆ ಥರ ಈ ಥರ ಅಂತೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಏನಂದರೆ ಎಣ್ಣೆ ಕಂಪೇರ್ ಮಾಡಿದ್ರೆ ತುಪ್ಪ ತುಂಬಾ ಒಳ್ಳೆಯದು. ಬಟ್ ಏನಂದರೆ ಅದು ಲಿಮಿಟ್ಸು, ದಿನಕ್ಕೆ 1ರಿಂದ 2 ಸ್ಪೂನ್ ಸೇವನೆ ಮಾಡೋದ್ರಿಂದ ಫ್ಯೂಚರಲ್ಲಿ ಬೇಡ ಏನಾದರೂ ಮೂಳೆ ಸವೆತ ಏನಾದರೂ ಇದೆ, ಬೇರೆ ಥರ ಮೂಳೆ ಸಂಬಂಧಪಟ್ಟಿದ್ದ ಕಾಯಿಲೆ ಬರುತ್ತೆ ಅನ್ನಂಗಿದ್ರೆ ಅರ್ಧಕ್ಕರ್ಧ ಕಂಟ್ರೋಲ್ ಮಾಡೋದೇ ಈ ತುಪ್ಪದಿಂದನೇ. ಹಾಗಾಗಿ ನಾವು ತಿನ್ನೋ ಪ್ರತಿಯೊಂದು ಊಟದಲ್ಲೂ ಎಲ್ಲದನ್ನೂ ಅಷ್ಟೇ ಬ್ಯಾಲೆನ್ಸಿಂಗಾಗಿ ತಗೊಳ್ಳೇಬೇಕು. ಇದಂತೂ ಎಕ್ಸ್ಪೆಷಲಿ ಹೆಣ್ಮಕ್ಳು ಫಾಲೋ ಅಪ್ ಮಾಡಲೇಬೇಕಾಗಿರೋವಂಥದ್ದು. ಹಾಗಾಗಿ ನಾವು ನಮ್ಮ ಮನಸ್ಥಿತಿ ಪರ್ಫೆಕ್ಟಾಗಿ ಇಟ್ಕೋಬೇಕಂದ್ರೆ ಮೇನ್ ಬಂದಿರೋ ಹ್ಯಾಬಿಟ್ಟು ಆಹಾರ ಪದ್ಧತಿ, ದಿನಚರಿಯಲ್ಲಿ ಕೆಲವೊಂದಷ್ಟು ಒಂದು ಒಳ್ಳೆಯ ರೂಢಿ ಇರುವಂತಹ ವಾಕಿಂಗ್ ಅಥವಾ ಇನ್ನು ಸಣ್ಣ ಪುಟ್ಟ ವ್ಯಾಯಾಮನೂ ಆಗಿ, ಟೈಮ್ ಇಲ್ಲ ಅಂದರೆ ಏನೊಂದು 10 ನಿಮಿಷದಲ್ಲಿ ವ್ಯಾಯಾಮ ಮಾಡೋದ್ರಿಂದ ಏನು ತೊಂದರೆ ಇಲ್ಲ, ಹೋಗಲಿ ಅದು ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಬ್ರೀತಿಂಗ್ ಎಕ್ಸಸೈಸ್ ಆದರೂ ಮಾಡ್ಬೋದು. ಇದೇನು ಒಂದು 5 ನಿಮಿಷ ಸಾಕು. ಬೆಳಗ್ಗೆ ಮತ್ತು ಸಂಜೆ ಮಲಗೋ ಟೈಮಲ್ಲಿ ಒಂದು 5 ನಿಮಿಷ ಮಾಡೋದ್ರಿಂದ ಲಂಗ್ಸ್ಗೂ ಅಷ್ಟೇ ಒಂದು ಒಳ್ಳೆ ಬೆನಿಫಿಟ್ಟು. ಇನ್ನು ಇದ್ರ ಜೊತೆಗೆ ಬಂದರೆ ಒಂದು 10 ನಿಮಿಷ ನಾವು ಧ್ಯಾನ ಮಾಡೋದ್ರಿಂದನೂ ಅಷ್ಟೇ ಈ ಮೆಡಿಟೇಷನ್ನು ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಕೊಡುತ್ತೆ. ಇದು ಅಷ್ಟೇ ಮೈಂಡ್ಸೆಟ್ನ ಅಷ್ಟೇ ಒಂಥರ ಪೀಸ್ಫುಲ್ಲಾಗಿ ಇಟ್ಕೊಳ್ಳೋದಕ್ಕೆ ಒಂದೊಳ್ಳೆ ರೀತಿ ದಾರಿ ಮಾಡಿಕೊಡುತ್ತಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಲೈಫ್ ಸ್ಟೈಲೆಲ್ಲ ಪ್ರತಿಯೊಂದೆಲ್ಲ ನಮ್ಮ ಕೈನಲ್ಲೇ ಇರುತ್ತೆ. ನಾವು ಅದನ್ನು ಯಾವ ರೀತಿ ತಗೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಈ mood swings ಅನ್ನೋದು. ಇವೆಲ್ಲ ಕಂಟ್ರೋಲಿಂಗ್ ಬರೋದೇ ಕೆಲವೊಂದಷ್ಟು ಒಂದು ಒಳ್ಳೆ ಗುಡ್ ಹ್ಯಾಬಿಟ್ ಬೆಳೆಸ್ಕೊಬರೋದ್ರಿಂದನೇ. ಇನ್ನು ನಮ್ಮನ್ನೇ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದಮೇಲೆ, ನಾವೇ ಹೆಲ್ತಿಯಾಗಿಲ್ಲ ಅಂದರೆ ನಮ್ಮ ಫ್ಯಾಮಿಲಿನೆಲ್ಲ ನಾವು ಹೆಲ್ತಿಯಾಗಿ ಯಾವ ಥರ ನೋಡ್ಕೊಳಕ್ಕಾಗುತ್ತೆ ಅಲ್ವಾ? ಆ ನೋವು ಈ ನೋವು ಅಂದ್ಕೊಂಡು ಮಕ್ಳುಗಳನ್ನ ಸರಿಯಾಗಿ ನೋಡ್ಕೊಳಕ್ಕಾಗಲ್ಲ, ಫ್ಯಾಮಿಲಿ ಕಡೆನೇ ಜಾಸ್ತಿ ಗಮನ ಕೊಡೋಕ್ಕಾಗಲ್ಲ. ಇದರಿಂದನೇ ಬೇರೆ ರೀತಿಯ ಪರಿಣಾಮ ಕೂಡ ಬೀರ್ತಾ ಹೋಗುತ್ತೆ. ಹಾಗಾಗಿ ಈ ಹಂತದಲ್ಲಿ ಏನಿದೆ ಸ್ಟಾರ್ಟಿಂಗ್ ಹಂತದಲ್ಲೇ ಆದಷ್ಟು ಈ ಮೂಡ್ ಸ್ವಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳೋದ್ರಿಂದ ದೊಡ್ಡ ಮಟ್ಟಕ್ಕೆ ಸೈಡ್ ಎಫೆಕ್ಟ್ ಕೊಡುತ್ತಲ್ವ, ಅದನ್ನು ಆದಷ್ಟು ಕಡಿಮೆ ಮಾಡ್ತಾನೆ ಹೋಗುತ್ತೆ. ಹಾಗಾಗಿ ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ ನಮ್ಮ ಕಡೆ ಆದಷ್ಟು ನಾವು ಕೂಡ ಗಮನ ಕೊಡಲೇಬೇಕು. ಸೊ ಹಾಗಾಗಿ ನಮ್ಮನ್ನು ನಾವು ಎಷ್ಟು ಪ್ರೀತಿಸಬೇಕು, ಸೊ ನಮ್ಮನ್ನು ನಾವು ಅದೇ ರೀತಿ ಆರೋಗ್ಯವಾಗಿ ಇಟ್ಕೋಬೇಕು. ಯಾಕಂದರೆ ನಾಳೆ ದಿನ ನಮಗೇನಾದರೂ ಹೆಚ್ಚು ಕಡಿಮೆ ಆಯಿತು, ಹೆಲ್ತ್ ಇಶ್ಯೂ ಆಯಿತು ಅಂದರೆ ಸಡನ್ನಾಗಿ ಎಷ್ಟು ದಿನ ಅಂತ ಯಾರು ಬಂದು ನೋಡ್ಕೊತಾರೆ? ಯಾರು ಕೂಡ ಬಂದು ನೋಡ್ಕೊಳಕ್ಕಾಗಲ್ಲ ಅಲ್ವಾ? ಅದೊಂದು ಕೆಲವೊಂದು ಲಿಮಿಟ್ ಟೈಮ್, ಆ ಟೈಮ್ ಮೀರಿದ್ಮೇಲೆ ಯಾರೂ ನಮ್ಮ ಜೊತೆ ಲೈಫ್ ಲಾಂಗ್ ಅಂತೂ ಇದ್ದು ನಮ್ಮ ಹೆಲ್ತ್ನ ನೋಡ್ಕೊಳ್ಳೋ ಲೆವೆಲ್ಗಂತೂ ಈಗಿನ ಇದರಲ್ಲಂತೂ ಇರೋದಿಲ್ಲ. ಹಾಗಾಗಿ ನಮ್ಮ ಮೇಲೆ ಆದಷ್ಟು ಗಮನ ಕೊಡ್ತಾನೆ ಹೋಗಬೇಕು. ಸೊ ಆರೋಗ್ಯಕ್ಕೂ ಅಷ್ಟೇ, ಅದ್ರ ಬಗ್ಗೆ ಲೇಜಿ ಅಂತೂ ಮಾಡ್ದಲೇ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡಲೇಬೇಕು ಅಂತ ಹೇಳ್ತಾ ನನಗೆ ತಿಳಿದ ಮಟ್ಟಿಗೆ ನಾನು ಈ ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಹೊಸ ಚಾನಲ್ನ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.